ಕಾಂಗ್ರೆಸ್ ಮೈನಾರಿಟಿಗಳನ್ನ ವಿಶೇಷವಾಗಿ ಮುಸಲ್ಮಾನ್ ಬಂಧುಗಳನ್ನ ದಾರಿ ತಪ್ಪಿಸ್ತಾ ಇದೆ ನಾವು ದಾರಿ ತಪ್ಪತಾ ಇದ್ದೇವೆ ಇಷ್ಟು ದೊಡ್ಡ ಮಾತುಗಳನ್ನ ಮಾಡ್ತದೆ ಮಾತಾಡ್ತದೆ ನಾವು ಮುಸಲ್ಮಾನ್ರ ಪರ ಹೇಳ್ರಪ್ಪ ಎಷ್ಟು ಮುಖ್ಯಮಂತ್ರಿ ಮಾಡಿದ್ರಿ ಕರ್ನಾಟಕದಲ್ಲಿ ನೀವು ಉದ್ದಾರ ಆಯ್ತಾವರ್ದು ಏಳ್ರಪ್ಪ ನಿಮ್ ಪಕ್ಷಕ್ಕೆ ಅವತ್ತಾದ್ರೂ ಒಬ್ಬರನ್ನ ಅಧ್ಯಕ್ಷನ ಮಾಡಿದ್ರೇನ್ರಿ ಅಧ್ಯಕ್ಷನ ಮಾಡಿದೀರ ಎಲ್ಲ ನಿಮ್ಮಲ್ಲೇ ಇರೋದಲ್ಲ ಮುಸಲ್ಮಾನ್ರೆಲ್ಲ ಹೋಗ್ಲಿ ಅವ್ರ ಪರಿಸ್ಥಿತಿ ಏನಿದೆ ಅಂತ ಹೋಗಿ ನೋಡಿದಿರೇನ್ರಿ ಅವ್ರ ಕಾಲೋನಿಗಳಿಗೆ ಹೋಗಿದ್ದೀರಾ ಯಾವ ರೀತಿ ಅಂದ್ರೆ ಇಬ್ಬರನ್ನ ಮುಂದಿಟ್ಕೊಂಡ್ಬಿಡ್ತಾರೆ ಜೋಕರ್ಗಳ ತರ ಇಬ್ಬರನ್ನ ಮುಂದಿಟ್ಕೊಳ್ತಾರೆ ಅಧಿಕಾರ ಕೊಟ್ಟುಬಿಡ್ತಾರೆ ಅವ್ರಿಗೆ ಅವರು ಇಡೀ ಸಮುದಾಯನ ಕಾಂಟ್ರಾಕ್ಟ್ ತಗೊಂಬಿಟ್ಟಿದೀವಿ ಅಂತ ಅವ್ರು ಆಡ್ತಿರ್ತಾರೆ ಈ ಇಡೀ ಕಾಂಗ್ರೆಸ್ ಏನ್ ಮಾಡ್ತದೆ ಏನ್ರಿ ಮೈನಾರ್ಟಿಗೇನು ಕಮ್ಮಿ ಕೊಟ್ಟಿದ್ದಾರೆ ನೋಡಿದ್ರೆ ಅವ್ರು ಕೊಟ್ಟಿದ್ದೀವಿ ಅಂತ ದಲಿತರಿಗೂ ಹಂಗೆ ಒಂದ್ ಇಬ್ಬರನ್ನ ಇಟ್ಕೊಂಡ್ಬಿಡ್ತಾರೆ ದಲಿತರನ್ನು ತೋರಿಸ್ತಾನೆ ಇರ್ತಾರೆ ಆ ಸಮಾಜ ಮಾತ್ರ ಹಾಳಾಗ್ತಾನೆ ಇರ್ತದೆ ಏನು ಮಾಡ್ತಿಲ್ಲ ಇದೇ ಆಗಿರೋದು ಭಾರತೀಯ ಜನತಾ ಪಕ್ಷ ಯಾರ ವಿರೋಧಿಯೂ ಅಲ್ಲ ಈ ದೇಶದಲ್ಲಿ ದೇಶ ಸುಭದ್ರವಾಗಿರಬೇಕು ನಮ್ಮ ನಾಗರಿಕರಿಗೆ ಯಾವುದೇ ರೀತಿಯ ತೊಂದರೆ ಬರಬಾರದು ಭಾರತ ದೇಶದ ಹೊರಗಡೆಯ ಶಕ್ತಿಗಳು ನಮ್ಮನ್ನ ಮುಟ್ಟಬಾರದು ನಮ್ಮ ಜನರ ಸುರಕ್ಷತೆ ಮುಖ್ಯ ಅನ್ನೋದು ಮಾತ್ರವೇ ನಮ್ಮ ಉದ್ದೇಶ ನೀವು ಒಪ್ಪಲೇಬೇಕು ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದಿದ್ದಕ್ಕೆ ಅಲ್ಲಿ ಬೇರೆಯವರು ಮೂಗು ತೋರಿಸಿದ್ರಲ್ಲ ಅದನ್ನ ತಡೆಯಲಿಕ್ಕೆ ಅಷ್ಟೇ ಹೋಗ್ಲೆ ಅಲ್ಲಿ ವಿಶೇಷ ಪ್ಯಾಕೇಜ್ ಕೊಡ್ತಿದ್ರಲ್ಲ ಜನರಿಗೆ ಮುಟ್ತಾ ಇತ್ತ ಎರಡು ಮೂರು ಫ್ಯಾಮಿಲಿಗೆ ಮುಟ್ತಾ ಇದ್ದ ಅಷ್ಟೇ ಇದು ನಿಮಗೆ ಖುಷಿ ಇತ್ತ ಅರ್ಥ ಮಾಡ್ಕೊಳ್ಬೇಕು ಬೆಳಗ್ಗೆ ಇದ್ರೆ ಕಲ್ಲು ತೂರಾಟ ಆಗ್ತಾ ಇತ್ತು ಯಾವ ಕಾರಣ ಏನಿತ್ತು ಇವತ್ತು ಯಾವ ಪರಿಸ್ಥಿತಿ ಇದೆ ಅಲ್ಲಿರ್ತಕ್ಕಂತವರು ಇವತ್ತು ಎಲ್ಲರೂ ಕೂಡ ನೆಮ್ಮದಿಯಿಂದಿದ್ದಾರೆ ಕೆಲಸ ಮಾಡಕ್ ಆಚೆ ಹೋಗೋಕಾಗ್ತಿರ್ಲಿಲ್ಲ ಅವರು ಇವತ್ತು ಬಹಳ ಸುಭದ್ರವಾಗಿದೆ ನಾನು ನಿಮಗೊಂದು ಮಾತನ್ನ ಹೇಳಿ ಬಯಸ್ತೇನೆ ಇಡೀ ಪ್ರಪಂಚದಲ್ಲಿ ಮೈನಾರಿಟಿ ಅಂತಕ್ಕಂಥ ಯಾರೇ ಆಗಿರ್ಬೋದು ಮುಸ್ಲಿಮಾನ್ರಿಂದ ಹಿಡಿದು ಸುಭದ್ರವಾಗಿರ್ತಕ್ಕಂಥದ್ದು ದೇಶ ಯಾವ್ದಾದ್ರು ಇದೆ ಅಂದ್ರೆ ಅವ್ರಿಗೆ ಅದು ಭಾರತ ದೇಶ ಮಾತ್ರ